ಆಲ್ ಇಂಡಿಯಾ ಬುದ್ಧಿಷ್ಟ,ಎಜ್ಯೂಕೇಸನ್,ಸೋಸೈಟಿ ಬೀದರ್, ಶ್ರೀ ತ್ರಿಂಬಕ ಡಾಂಗೆ ಪದವಿ ಮಹಾವಿದ್ಯಾಲಯ, ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಪದವಿ ಪೂರ್ವ ಕಾಲೇಜು, ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಪ್ರೌಢಶಾಲೆ ಹಾಗೂ ಬುದ್ಧಪ್ರಿಯ ಹಿರಿಯ ಪ್ರಾಥಮಿಕ ಶಾಲೆ ಮಾಧವನಗರ ಇವರ ಸಂಯುಕ್ತಾಶ್ರಯದಲ್ಲಿ ಸಂವಿಧಾನ ಅಂಗೀಕಾರ ದಿನಾಚರಣೆ ಅಂಗವಾಗಿ ಬೀದರ್ನ ಐಬಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತಕ್ಕೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮೆರವಣಿಗೆಯ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ, ಬಳಿಕ ಎಲ್ಲರೂ ಸಾಮೂಹಿಕವಾಗಿ ಸಂವಿಧಾನ ಪೀಠಿಕೆ ಪಠಿಸಿ ಪ್ರಮಾಣ ವಚನ ಸ್ವೀಕರಿಸಿದರು. ಈ ಮೂಲಕ ಶಾಲಾ ವಿದ್ಯಾರ್ಥಿಗಳಲ್ಲಿ ಸಂವಿಧಾನ, ಸಂವಿಧಾನದ ಮಹತ್ವ ಹಾಗೂ ಸಂವಿಧಾನ ಅಂಗೀಕಾರದ ಬಗ್ಗೆ ಜಾಗೃತಿ ಅರಿವು ಮೂಡಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ತ್ರಿಂಬಕ ಡಾಂಗೆ ಪದವಿ ಮಹಾವಿದ್ಯಾಲಯದ ತ್ರಿವೇಣಿ ಡಾಂಗೆ ಅವರು ಹಾಗೂ ಕಾಲೇಜು ಪ್ರಿನ್ಸಿಪಲ್ ವಿಠ್ಠಲ್ ಮೋರೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಶಾಲೆ ಮುಖ್ಯೋಪಾಧ್ಯಾಯರಾದ ಎಸ್ ಜಗನ್ನಾಥ್, ಬುದ್ಧ ಪ್ರಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗೀತಾ, ಶಿಕ್ಷಣ ಸಂಸ್ಥೆಯ ಎಸ್ಡಿಸಿ ಸುಶೀಲ್ ಬೆಲ್ದಾರ್ ಅವರು ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಮತ್ತು ವ್ಯಕ್ತಿ ಗೌರವವನ್ನು ಹಾಗೂ ಅಖಂಡತೆಯನ್ನು
<laughs>
ಎಲ್ಲರಿಗೂ ಇಂದಿನ ದಿನದ ಶುಭಾಶಯಗಳು. ಇಂದು ನವೆಂಬರ್ 26 ಸಂವಿಧಾನ ದಿವಸ. 1949 ನವೆಂಬರ್ 26ಕ್ಕೆ ನಮ್ಮ ಸಂವಿಧಾನವನ್ನು ಜಾರಿಗೆ ತಂದಿದ್ದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಹಳ ದೊಡ್ಡ ಕೊಡುಗೆ ಇದು ನಮ್ಮೆಲ್ಲರೂ ಭಾರತೀಯರಿಗೆ. ಸಂವಿಧಾನ ಇದೆ ಅಂತಾನೆ ನಮ್ಮ ಭಾರತ ದೇಶ ಎಷ್ಟು ಚೆನ್ನಾಗಿ ಉನ್ನತ ಪಡೀತಿದೆ. ಸಂವಿಧಾನವನ್ನು ಎಲ್ಲರೂ ತಮ್ಮ ಹೃದಯದಿಂದ, ತಮ್ಮ ಆತ್ಮದಿಂದ ಸ್ವೀಕರಿಸಿ ಒಂದು ಭಾರತ ದೇಶದಕ್ಕೆ, ಈ ನಮ್ಮ ಭಾರತ ದೇಶದಕ್ಕೆ ಎಲ್ಲರೂ ಪ್ರಗತಿ ಆಗಲಿ ಅಂತ ಇದನ್ನ ಎಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಹಾಗೆ ನಮ್ಮ ದೇಶವನ್ನು ಇನ್ನ ಉನ್ನತ ಮಟ್ಟಿಗೆ ಎಲ್ಲರೂ ತರಬೇಕಂತ ಹೇಳಿ ನನ್ನ ಒಂದು ವಿನಂತಿ.
ಇವತ್ತಿನ ದಿವಸ ಸಂವಿಧಾನ ದಿವಸ ಇರುವುದರಿಂದ ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಸಂವಿಧಾನ ದಿವಸ ಅಂಗೀಕರಿಸಿದ ದಿವಸ. ಎಲ್ಲರಿಗೂ ಈ ಸಂವಿಧಾನ ಅಂಗೀಕರಿಸಿದ ದಿವಸದ ಶುಭಾಶಯಗಳು. ನಮ್ಮ ಸಂವಿಧಾನ 1949 ನವೆಂಬರ್ 26ರಂದು ಅಂಗೀಕರಿಸಲ್ಪಟ್ಟಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ರಾಗಿ ನಮ್ಮ ದೇಶಕ್ಕೆ ಈ ಅದ್ಭುತವಾದಂಥ ಲಿಖಿತವಾದ ಸಂವಿಧಾನವನ್ನು ನೀಡಿದ್ದಾರೆ. ಸಂವಿಧಾನದಲ್ಲಿ ಎಲ್ಲರಿಗೆ ಸಮಾನತೆ, ಸಮಪಾಲು, ನ್ಯಾಯ, ಎಲ್ಲರೂ ಸಮೃದ್ಧಿಯಿಂದ, ಶಾಂತಿಯಿಂದ ಸಮಾನರಾಗಿ ಬದುಕತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಭಾರತದ ನಾಗರಿಕರಾದ ನಾವು ಇದನ್ನು ಸಂವಿಧಾನದ ಒಂದು ಅಡಿಯಲ್ಲಿ ನಾವು ಎಲ್ಲರೂ ಶಾಂತಿಯುತವಾಗಿ ಬದುಕಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಿಠಲ್ ಎಸ್ ಮೋರೆ, ಪ್ರಾಚಾರ್ಯರು, MRA ಪದವಿ ಕಾಲೇಜು.